ಅಂತೂ ನಮ್ಮ ಸಾವ್ಕಾರ ಮದಿ ಅಂದ್ರೆ ಭಾಳ ಚಲೋ ಆತು. ಬರ್ರಿ ಸಾವ್ಕಾರ, ಬರ್ರಿ ಸಾವ್ಕಾರ, ಅಲ್ಲಿ ಇಲ್ಲಿ ಸಾವ್ಕಾರ. ಏ ಕಾಲ ಹಿಂಗೆ ಬರೋಬ್ಬರಿ ಐತನ್ರಿ?
ಏ ಶೇಷ, ಮೊನ್ನೆ ಪ್ರಥಮ ರಾತ್ರಿ ದಿನ ಅವಳು ಬಂದವಳು ಬಾರಾಜ ಅಂತ ಕಂಡು ಬಿಟ್ಟು ಬಿಟ್ಲು ನನಗೆ.
ಹಾಂ ಹೋರಿ. ಹ್ಞೂ ರೀ.
ತಪ್ಪಿಸ್ಕೊಂಡು ಓಡಿ ಹೊಂಟಿದ್ದೆ, ಕಾಲು ಹಿಡಿದು ಬಿಡ್ಬಿಟ್ಟು ಕಾಲು ಸೀದಾಗ್ಬಿಟ್ಟೈತಲ್ಲ ಸರ್.
ಹಾಂ ಚಲೋ ಆಗ್ಬಿಡ್ರಪ್ಪ, ಮತ್ತೆ ಆಪರೇಷನ್ ಮಾಡ್ಸೋದು ತಪ್ಪ ಆ ಕಡೆಗೆ. ಹಾಂ, ಎಲ್ಲೇ ನಿಮ್ಮ ಧರ್ಮಪತ್ನಿಯವರು?
ಏ ಬರ್ತಾ ಇದ್ದಾರಪ್ಪ ಅವರು ಈಗ. ಏ ಅವಳು ಈಗ ಇಂಗ್ಲೀಷ್ ಕಾನ್ವೆಂಟ್ಗೆ ಹೋಗ್ತಿದ್ದಾಳೆ ಅವಳು.
ಹಾಂ, ಸ್ವಲ್ಪ ದೌಡ್ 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 ಕರ್ರಿ, ಯಾಕಂದ್ರೆ ಇಲ್ಲಿ. ಹೌದ್ರಾ?
ಹಾಂ.
ಹಾಂ, ಎಲ್ಲಿದಾರ್ರಿ?
ಏ ಬಂದು ಹಾಯ್ ಡಾರ್ಲಿಂಗ್ ಬಾ.
ಏಳೇಳು ಜನ್ಮದಲ್ಲಿ.
ಹಾಯ್, ಯಾರು? ಶಾರುಖ್ ಖಾನ? ಓ ನೋ, ಏನು ನಿಮ್ಮ ಮೂವಿಗೆ ನನ್ನ ಡೇಟ್ ಬೇಕಿತ್ತಾ? ಓ ಸಾರಿ, ನಾನು ಈಗಷ್ಟೇ ಪ್ರಭಾಸ ಡೇಟ್ ಕೊಟ್ಬಿಟ್ನಲ್ಲ.
ಹಾ
ಹಾಂ ಹಾಂ, ಅವ್ನು ಬಾಹುಬಲಿ ಫೋರ್ ಮಾಡ್ತಾ ಇದ್ದಾನಲ್ವಾ?
ಶೇಷ,
ಯಾರ್ರಿ ಇವ್ರು?
ಇವಳು ನನ್ನ ಹೆಂಡತಿ, ಇವು ಹೇಮಾಮಾಲಿನಿ ತಂಗಿ ಕರಿಮಾಲಿನಿ.
ಮತ್ ನೀವು
ನಾವು ಧರ್ಮೇಂದ್ರನ ಅಂಡ್ರ ತಮ್ಮ ಕರ್ಮೇಂದ್ರ.
ಹಾಂ ಹಾಂ, ಏನು ಬಾಹುಬಲಿ
ಅದನ್ನ ಬರೋಬ್ಬರಿ ಇದೆ ಇಬ್ರು.
ಹಾ ನೋಡು, ಬಾಹುಬಲಿ ಕರಿತಿದ್ರು ಅವಳು ಫಿಲಮಿಗೆ.
ಫೋರ್?
ಆ ಬಾಹುಬಲಿಯಲ್ಲಿ ಆಯ್ತದಲ್ಲ ಈಶ್ವರ ಲಿಂಗ ತಗೊಂಡು ಹೋಗೋದು, ಅದು ಕ್ಯಾನ್ಸಲ್ ಇವಾಗ, ಇದನ್ನೇ ತಗೊಂಡು
ಅಬ್ಬೋ, ಹಾಂ ಹಾಂ,
ಹಾಂ, ಏನು ನಾನು ಇಲ್ಲ ಅಂತ ನಿಮ್ಗೆ ತುಂಬ ಬೇಜಾರಾಗುತ್ತಾ?
ಚಲೋ ಬಿಡ್ರಿ.
ಓ ನೋ, ಬೇಜಾರಾಗಬಾರ್ದಪ್ಪ. ಓಕೆ ಬಾಯ್.
ಏನ್ ನಿಮ್ಮ ಎದುರಿಗೆ ಏನದು?
ಮತ್ತೆ ಏ ಸಿಕ್ಕಾಪಟ್ಟೆ ಬಿಸಿ ಅವಳಿಗೆ.
ಮತ್ ಮತ್ ಫೋನ್ ಬಂತ? ಅಯ್ಯೋ ಅಯ್ಯೋ, ಮತ್ತೆ
ಓ ಶೇ.
ಅಯ್ಯೋ ಪುರ್ಸತ್ತೆ ಇಲ್ಲ, ಆ ಟೈಪ್ ಫೋನ್ ಬರುತ್ತೋ.
ಹಾಯ್ ದರ್ಶು,
ದರ್ಶನ್
ಓ ಏ ಅವಳು ಇವಳು ಹೀಗೆ ಇಬ್ರಿಗೆ. ಹಾ
ಹೀಗೆ
ಚೆನ್ನಾಗಿದೆಯಾ ದರ್ಶು? ಓ ಬಿಡು, ನಾನ್ ಸೋ ನೈಸ್.
ಹ್ಞೂ
ಹಾ ಹಾ, ವಿಜು ಚೆನ್ನಾಗಿದ್ದಾಳಾ? ಹ್ಮ್, ಪಕ್ಕದ ಮನೇಲಿ ಒಂದು ಡಾಬರ್ ನಾಯಿ ಇತ್ತಲ್ಲ, ಅದು ಚೆನ್ನಾಗಿದೆಯಾ?
ಮಗ ಅವನ ಡಾಬರ್ನ
ಓ ನೈಸ್ ಕಣ. ಏನು ನಾನು ನೀನು ಅದು ಅವಾಗ ಆ ಆ ಆ ಆ ಏನು ಈ ಸ್ವೀಟ್ ಸ್ಮೈಲ್ ನಿಮ್ಗೆ ಇಷ್ಟನಾ?
ನೋಡು ನಾಯಿನೂ ಇದು ಸ್ಮೈಲ್. ಅಯ್ಯೋ ದೇವ್ರೆ,
ನಗು ನೋಡ್ರಿ ಅದ ಅದು ನೋಡಿ.
ಓಕೆ ಓಕೆ, ನೆಕ್ಸ್ಟ್ ಟೈಮ್ ಖಂಡಿತ ನಿಂಗೆ ಡೇಟ್ ಕೊಡ್ತೀನಿ.
ಹಾ,
ಓಕೆ ಬಾಯ್ ಚಿನ್ನು.
ನೋಡು
ಅದಕ್ಕ ಕುರ್ಚಿ ಖಾಲಿ ಆಗ್ಯಾವ್ರಿ ಅವು.
ನೋಡು
ಮತ್ತೆ ಮತ್ತೆ ಯಾರು ಬಂತು?
ಹಾಯ್ ದೊಡ್ಡು,
ಯಾರು ದೊಡ್ಡ ಹಾ ಇವನು.
ದೊಡ್ಡ ಓ ಓ ದೊಡ್ಡಣ್ಣ ದೊಡ್ಡಣ್ಣ
ಚೆನ್ನಾಗಿದೆಯಾ ದೊಡ್ಡು? ಓ ನಾನ್ ಬಿಡು ಸಖತ್ತಾಗಿದ್ದೀನಿ.
ಹ್ಮ್
ಹ್ಮ್, ಏನು ನಿನ್ ಮೂವಿಗೆ ನನ್ ಡೇಟ್ ಬೇಕಿತ್ತಾ? ಏನು ನಾನೇ ಹೀರೋಯಿನ್?
ಶೇಷ, ಮುಗೀತು.
ಸತ್ತವ ಸತ್ತವ.
ಇದೇ ಹೀರೋಯಿನ್ ಅಂದ್ರೆ ಮುಗಿದು ಹೋಯ್ತು.
ಏನು ಹುಚ್ಚ ವೆಂಕಟ್ ಹೀರೋನಾ?
ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ.
ಹಾ ಹಾ ಹೌದ್ರಿ ಸಾವ್ಕಾರ.
ಏನು ನಾನು black colour swimming pool dress ಹಾಕ್ಬೇಕಾ?
ಹೀರೋ ಆಗಿಲ್ಲ
ಓ
ಇದಕ್ಕೆ black colour swimming pool dress. Swimming ಪೂಲಲ್ಲಿ ಬಿದ್ದರೆ ಯಾವುದೋ ಬಾಟಿ ಬಿದ್ದಿದೆ ಅನ್ಕೋತಾರೆ.
ಸೇಮ ಹಂಗ ಐತ್ರಿ ಅದು.
ಏನು ಒಂಬತ್ತು ರೇಪ್ ಸೀನಾ?
ಏ ಒಂಬತ್ತ ಇಲ್ಲ, ಇನ್ನೊಂದು ನಾಲ್ಕು ಮಾಡ್ತೀನಿ, ಇನ್ನೊಂದು ನಾಲ್ಕು ಆಗಲಿ, ಒಂಬತ್ತು ಬೇಡ, ಹನ್ನೆರಡು ಆಗಲಿ
ಹಾ ಹಾ ಹಾ
ಓ ಒಂದ್
ಬೇಕಾದ್ರೆ.
ಹದಿನಾಲ್ಕು ಹದಿನೈದು.
ನಿಮಿಷ,
ಒಟ್ಟು ನನಗೆ ನನಗೆ ಪ್ರಿಯ ಆಗ್ಬೇಕು.
ಯಾವಾಗ? ಮೇ ಇಪ್ಪತ್ತೊಂದಕ್ಕ? ಒಂದ್ ನಿಮಿಷ, ನಾನು ಮುಹೂರ್ತ ಇದೆಯಾ? ಒಂದ್ ನಿಮಿಷ, ನನ್ನ ಕಾರ್ ಡ್ರೈವರ್ ರಂಗು ಇದಾನ, ಅವ್ನು ಕೇಳ್ಬಿಡ್ತೀನಿ. ಏ ರಂಗಿಲ್ಲ,
ಬೇಷ, ಈಗ ನಾವು ಕಾರ್ ಡ್ರೈವರ್ ಆಗಿಬಿಟ್ವಿ.
ರಂಗಿಲ್ಲ.
ಏ ರಂಗಿಲ್ಲ, ನನ್ನ ಡೇಟ್ ಖಾಲಿ ಇದೇನು?
ಹೇಳಿ ಮೇಡಮ್. ಹಾ, ನಿಮ್ಮ ಬುಕ್ಕಿನೇ ಕತ್ತಿ ತಿಂದುಬಿಟ್ಟಿದ್ದಲ್ಲ ಮೊನ್ನೆ.
ಕತ್ತೆ ತಿಂದಿದೆ, ನೀನೇನ್ ಮಾಡ್ತಾ ಇದೀಯೋ ಕುದುರೆ?
ಹೌದು,
ಕುದುರೆ
ನಮ್ಮನ್ನು ಕುದುರೆ ಮಾಡಿದ್ಲಿಗ ಅವಳು.
ಇವತ್ತು ಕುದುರೆ, ನಾಳೆ ಕತ್ತಿ.
ಶೇ ಸರ್, ಅಯ್ಯೋ ದೊಡ್ಡ ಅವನು, ಅವನು ನಮ್ಮ ಕಾರ್ ಡ್ರೈವರು. ಹಾ ಹಾ, ಏನು? ಅಯ್ಯೋ, ನಂದಿನ್ನೂ ಮ್ಯಾರೇಜೇ ಆಗಿಲ್ಲ.
ಮ್ಯಾರೇಜ್? ಹಾ, ಇನ್ನೂ ಮ್ಯಾರೇಜೇ ಆಗಿಲ್ಲ ಅವ್ರದ್ದು.
ಮತ್ತೆ ತಾಳಿ ಯಾರು ಕಟ್ಟಿದ್ರು?
ಗೊತ್ತಿಲ್ಲ. ಹೇ ನಾ ಪ್ರಿಯ.
ಇಲ್ಲ ಇಲ್ಲ ಇಲ್ಲ. ಏನು ಯಾರು ಹೇಳಿದ್ರು ಗ್ಯಾರೇಜ್ ಹೋಗಿದ್ದೆ ಅಂತ?
ಇಲ್ಲ, ಅವಳು ಮ್ಯಾರೇಜ್ ಆಗಿಲ್ಲ. ಈಗ ಸದ್ಯ ನಿನ್ನೆ ರಾತ್ರಿ ಗ್ಯಾರೇಜ್ ಹೋಗಿ ಬಂದಿದ್ದಾಳೆ ಅವಳು.
ಓ ಓಕೆ ಓಕೆ, ಖಂಡಿತ ನಿಮಗೆ ಡೇಟ್ ಕೊಡ್ತೀನಿ. ಓಕೆ, ಆದರೆ ಒಂದೇನು ಗೊತ್ತಾ, ನಾನು ಆ ಥರದ್ದೆಲ್ಲ black colour swimming pool dress ಹಾಕೋಲ್ಲಪ್ಪ, ಯಾಕೆಂದರೆ ನನ್ನ ಗ್ಲಾಮರ್ ಎಲ್ರಿಗೂ ಕಂಡು. ಹ್ಞೂ ಓಕೆ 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 ಓಕೆ, ಖಂಡಿತ ನಿಮಗೆ ಡೇಟ್ ಕೊಡ್ತೀನಿ.
ಎಲ್ಲಿ ಹೋಗೈತೆ ಗ್ಲಾಮರ್?
ಓಕೆ, ಬಾಯ್. ಏನು ಇವಾಗಲೇ ಮುತ್ತು ಬೇಕಾ? ಹ್ಮ್
ಯಪ್ಪ, ಸೊಂಟಿನ ನಂಬರ್ ಏನು ಯಪ್ಪ ದೇವರೇ ಪರಮಾತ್ಮ, ನೀವು ಗಟ್ಟಿ ನೀವು.
ಒಂದು ಮುತ್ತ.
ಏನು?